Hi friends, welcome back to channel. ನಾನು Sudeep from Technical Good News Kannada. ಸೋತರ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದರೂ ಪಿ ಕೆ ಎಲ್ನ ಅಭಿಮಾನಿ ಆಗಿದ್ರೆ ಅಥವಾ Bengaluru Bulls ತಂಡದ ಅಭಿಮಾನಿ ಆಗಿದ್ರೆ, ತುಂಬಾನೇ ದಿನಗಳಿಂದ P K L season twelve ಯಾವಾಗ ಶುರುವಾಗುತ್ತೆ, ಯಾವಾಗ ಒಂದು ಅಫಿಷಿಯಲ್ ಕನ್ಫರ್ಮೇಷನ್ ಸಿಗುತ್ತೆ ಅಂತೇಳಿ ನೀವು ಕೂಡ ವೆಯ್ಟ್ ಮಾಡ್ತಿರ್ತೀರ. So waiting is completely end. ಯಾಕಂತ ಹೇಳಿದ್ರೆ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಆಕ್ಷನ್ ಯಾವಾಗ ಅಂತೇಳಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಕೂಡ ಎಕ್ಸೈಟ್ ಆಗಿದ್ದೀರಾ ಅಂತ ಹೇಳಿದ್ರೆ ಈ ಒಂದು ಚಿಕ್ಕ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಾನು ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಡೈರೆಕ್ಟಾಗಿ ಶುರು ಮಾಡೋಣ. ಮೊದಲನೇದಾಗಿ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಕೆಟಗರೈಸೇಷನ್ ಪ್ಲೇಯರ್ ಲಿಸ್ಟ್ನ ರೀಸೆಂಟಾಗಿ ಅಪ್ಡೇಟ್ ಮಾಡಿದ್ರು. ಸೊ ಅದರ ಬಗ್ಗೆ ನಾನು ನಿಮಗೆ ವಿಡಿಯೋನ ಮಾಡಿ ತಿಳಿಸಿದ್ದೀನಿ. ನೋಡಿಲ್ಲ ಅಂತ ಹೇಳಿದ್ರೆ ನೋಡ್ಕೊ ಬನ್ನಿ. ಸೊ ಚಾನಲ್ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ನಾನು ನಿಮಗೆ ಆವಾಗ ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಈ ಒಂದು ರೀಕ್ಯಾಟಗರೈಸೇಷನ್ ಪ್ಲೇಯರ್ ಲಿಸ್ಟ್ ಏನು ಬಂದಿದೆ, ಸೊ ಇದು ನಮಗೆ ಸೂಚನೆ ಕೊಡ್ತಿರುವಂಥದ್ದು P K L season twelve ಏನಿದೆ ಅದು ಆದಷ್ಟು ಬೇಗ ಶುರುವಾಗುತ್ತೆ ಅಂತೇಳಿ. ಬಟ್ ಡೇಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಇರಲಿಲ್ಲ. ಬಟ್ ಈಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. ಅದೇನಂತ ಹೇಳಿದ್ರೆ May mid of the season ಅಥವಾ ಮಿಡ್ ಆಫ್ the month ಅಂತೇಳಿ, ಅಂದರೆ ಫಿಫ್ಟೀನ್ ಟು ತರ್ಟಿ ಈ ಒಂದು ಡೇಟ್ ಏನಿದೆ ಇದರ ಮಧ್ಯದಲ್ಲಿ ನಮಗೆ ಪಿ ಕೆ ಎಲ್ ಸೀಸನ್ ಟ್ವೆಲ್ನ ಆಕ್ಷನ್ ನಡೆಯುತ್ತೆ ಅಂತೇಳಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. So most probably fifteen to twenty three, so ಈ ಒಂದು ಗ್ಯಾಪ್ ಏನಿದೆ, ಈ ಡೇಟ್ಸ್ಗಳೇನಿದೆ, ಇಲ್ಲೇ ನಮಗೆ ಪಿ ಕೆ ಎಲ್ ಸೀಸನ್ ಟ್ವೆಲ್ನ ಆಕ್ಷನ್ ನಡೆಯುವಂಥದ್ದು ಕನ್ಫರ್ಮೇಷನ್ ಆಗಿದೆ. ಸೊ ಇದರಲ್ಲಿ ಆ ಪ್ಲೇಯರ್ಸ್ಗಳ ಏನು ರಿಟೆನ್ಷನ್ ಲಿಸ್ಟ್ ಏನಿದೆ ಅದು ಮೇ ಬಿ ನಾಳೆ ಅಥವಾ ಇವತ್ತು, ಮೇ ಬಿ ಇವತ್ತು ಪ್ರಾಬಬ್ಲಿ ಸಂಜೆ ಒಳಗಡೆ ಸಿಗ್ಬೋದು. ಸಿಕ್ಕಿದ ಕೂಡಲೇ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಪಿ ಕೆ ಎಲ್ ಸೀಸನ್ ಹನ್ನೆರಡರ ಆಕ್ಷನ್ ಕುರಿತಾದಂಥ ಅಪ್ಡೇಟ್. ಹಾಗೇನೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ರಿಟೆನ್ಷನ್ ಯಾವೆಲ್ಲ ಪ್ಲೇಯರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ ಎಲ್ಲ ಟೀಮ್ಗಳಂತೇಳಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಕೆಟಗರಿ ಎನಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗಳಿದ್ದಾರೆ ಅವರ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಅದನ್ನು ಕೂಡ ಮಾಡಿ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ನಿಮಗೆ ತಿಳಿಸ್ಕೊಡ್ಬೇಕಂತ ಚಿಕ್ಕ ಮಾಹಿತಿ P K L season twelve ಬಗ್ಗೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇರುವಂಥ ಬೆಸ್ಟ್ ಅಪ್ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.